ಮೂರು ವರ್ಷಕ್ಕೆ ಸೇರಿ ಕಟ್ಟಿದ್ವಿ ನಾವು ಏಳು ವರ್ಷ ಸರ್
ಅದು ಎಲ್ಲಿಯಾದ್ರೂ ಕಟ್ಟಿದ್ಯಮ್ಮ ಸ್ಟಾರ್ಟಿಂಗ್ ಇಂದ ಕಟ್.
ಹ್ಞೂ ಸರ್, ಕಟ್ ಮಾಡ್ಕೊಂಡು ಇಷ್ಟು
ಕಟ್ ಮಾಡ್ಕೊಂಡ್ರೆ
ಅಮ್ಮ ಒಂದು ನಿಮಿಷ ಒಂದು ನಿಮಿಷ,
ಅಮೌಂಟ್ ಬರುತ್ತೆ ಅಂತ
ದುಡ್ಡು ಕೊಟ್ಟಿರೋದು
ಎಲ್ಲಿ ಕಟ್ಟಾಗಿದೆ?
ಹೇಳಿದ್ದಾರೆ ಕ್ಲಿಯರ್ ಆಗಿ.
ಕೇಳಿಲ್ಲಿ.
ಎಲ್ಲಿ ಕಟ್ ಎಲ್ಲಿ ಕಟ್ ಮಾಡ್ತೇವೆ ನಾವು? ಎಲ್ಲಿ ಕಟ್ ಮಾಡ್ತೇವೆ? ಎಲ್ಲ ಸಾಧ್ಯನೇ ಇಲ್ಲ ಸರ್.
ಕಟ್ ಮಾಡಿ ಸ್ಟಾರ್ಟಿಂಗ್ ದುಡ್ಡು ಕಟ್ಟಿದ್ವಿ ಕೆತ್ತದ್ರಿಂದ ಏಳುವರೆ ಸಾವಿರ ಏಳು ಸಾವಿರ ಹೇಳಿದ್ರೆ ಏಳುವರೆ ಸಾವಿರ ರೂಪಾಯಿ
ಹ್ಮ್, ಏಳುವರೆ ಸಾವಿರ ಕಟ್ಟಾಗುತ್ತೆ ಅಂತ ಸರ್ ನಮಗೆ ಹೇಳಿದ್ದಾರೆ.
ಯಾವುದು?
ಸುಮಯ ಬಾನು, ನಾನು ಒಂದ್ಸರಿ ಲೋನ್ ಬರ್ಸಿದ್ದು
ತಿಂಗಳ ಎರಡೂವರೆ ಸಾವಿರ ರೂಪಾಯಿ ಇನ್ಶೂರೆನ್ಸ್, ಗಂಡ ಹೆಂಡತಿ ಇನ್ಶೂರೆನ್ಸ್ ಅಂತ ಕಟ್ ಮಾಡ್ಕೊಂಡಿದ್ದೀರಾ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಏಳುವರೆ ಸಾವಿರ
ಎರಡೂವರೆ ಎರಡೂವರೆ ಡಬಲ್
ನೋಡಿ
ಕಟ್ಟಾಗಿ ಬ್ಯಾಲೆನ್ಸ್ ಅಮೌಂಟ್ ನಿಮಗೆ ಬರುತ್ತಮ್ಮ ಅಂತ ಹೇಳಿದ್ದಾರೆ.
ಇನ್ಶೂರೆನ್ಸ್ ಮಾಡ್ಕೊಂಡ್ಬಿಟ್ಟು ಹಾ ಏಳುವರೆ ಸಾವಿರ ರೂಪಾಯಿ ಕಟ್ ಮಾಡಿರ್ತಾರೆ ಸರ್.
ಏಳುವರೆ ಸಾವಿರ ಸರ್ ಸರ್ ನಾವು ಕೈಯಿಂದ ಈಗ ದುಡ್ಡೇ ಕೊಡೋದಿಲ್ಲ, ಅಕೌಂಟ್ ಟ್ರಾನ್ಸ್ಫರ್ ಮಾಡುವಂಥದ್ದು.
ನನಗೆ ಅದು ಗೊತ್ತಿಲ್ಲ, ಕಟ್ಟಾಗಿರುತ್ತೆ ಅದು ನನಗೆ.
ಎಲ್ಲಿಯಾದ್ರೂ ಕಟ್ ಆಗಿದ್ರೆ ತೋರ್ಸಮ್ಮ ನನಗೆ.
ಅದು ಸರ್ ಕಟ್ಟಾಗಿತ್ತು, ಕಟ್ಟಾಗಿಲ್ಲ ಗೊತ್ತಿಲ್ಲ ಸರ್.
ಹ್ಮ್
ಅದು ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಮತ್ತು ಪಾಸ್ಬುಕ್ ಬೇಕು.
ನೋಡಿ ಸರ್, ನಾನು ನಾನು ನಿಮಗೆ ನಾನು ನೋಡಿ, ನೀವು ನೀವು ಸಂಘದ ಸದ ಇಲ್ಲ ಇಲ್ಲ ಸರ್, ನೀವು ಇದನ್ನು ಸರಿ ಮಾಡಿ ಕೊಡ್ಬೇಕು ಸರ್ ನಮಗೆ ನೀವೇ.
ಕೊಡಕ್ಕೆ ಬರಲ್ಲ ಅಂದ್ರೆ ನಾವು ದುಡ್ಡು ಯಾರು ಕಟ್ಸೋಕ್ಕಾಗಲ್ಲ ಬನ್ನಿ ಅಷ್ಟೇ. ಮತ್ತೆ ಸುಮ್ಮನೆ ಮಾತಾಡ್ಕೊಂತ ಹೋಗಿ ನಮಗೂ ಟೈಮ್ ಎಷ್ಟು, ನಿಮಗೂ ಟೈಮ್ ಎಷ್ಟು. ಯಾರು ಯಾರು ಯಾಕೆ ಸರಿ ಮಾಡ್ಕೊಡ್ಬೇಕು?
ಯಾಕೆ ಗೊತ್ತಾ ನಿಮಗೆ ಇದು ಆಗ್ಲಿಲ್ಲ ಸರ್, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲ್ಲ ಸರ್.
ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಬಂದು ಕೊಡ್ರಿ, ಸರಿ ಮಾಡ್ಕೊಡಿಸ್ತೀನಿ, ನಾಳೆನೇ ಕಟ್ಟಿಸ್ತೀನಿ ದುಡ್ಡನ್ನ.
ಸರ್ ನೋಡಿ, ನಾನು ಹೇಳ್ತೇನೆ, ನಾನು ಇವತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕೆ ಆಗುತ್ತೆ ಅಂತ ಮಾತ್ರ ಕೊಡ್ಬೋದು.
ಅದೇ ಯಾಕೆ ಕಟ್ಸಲ್ಲ? ಬ್ಯಾಂಕ್ ಸ್ಟೇಟ್ಮೆಂಟ್ ಪಾಸ್ಬುಕ್ ತಗೊಂಬತ್ತೆ.
ನಾನು ನಿಮಗೆ ಬಿ ಸಿ ಪ್ರತಿನಿಧಿಯಾಗಿ ನಿಮ್ಗೆ ಏನೇನು ಸ್ಟೇಟ್ಮೆಂಟ್ ಕೊಡ್ತೇವೆ ನಾನು ಕೊಡ್ತೇವೆ.
ಬಿ ಸಿ ಬೇಕಾಗಿಲ್ಲ ನನಗೆ, ಬ್ಯಾಂಕಿಗೆ ಬೇಕಾದ್ರೆ ಬ್ಯಾಂಕಿಗೆ ಕಟ್ತಿರೋದ್ರಿ ನಾವು.
ನಾವು ಬಿ ಸಿ ಸರ್, ನಾ ಸರ್ ನಾವು ಬ್ಯಾಂಕ್ ಅಲ್ಲ ಸರ್.
ನೀವ್ ಹೇಳಿರೋದು ನೀವ್ ಹೇಳಿರೋದು ನೀವು ವೀರೇಂದ್ರ ಹೆಗ್ಗಡೆ ಅವ್ರು ಹೇಳಿರೋದು.
ನೋಡಿ, ಬ್ಯಾಂಕಿನವರು ಸಾಲ ಕೊಟ್ಟು ಸಾಲ ಕೊಡ್ತಿರೋದು ಯಾರು
ಮತ್ತೆ ಸಾಲ ಯಾರು ಅವ್ರು ಕೊಡ್ತಿರ್ಬೋದು, ಬ್ಯಾಂಕಿಗೆ ತಾನೆ ಹೋಗೋ ದುಡ್ಡು.
ಬ್ಯಾಂಕಿಂದ ಅಂತ ಫಸ್ಟಿಗೆ ಅಂತಾರೆ ರೋಡ್ ಅಂದ್ರೆ ಬ್ಯಾಂಕಿನವರೆಲ್ಲ
ಸರಿ
ಮತ್ತೆ ನೀವು ನಿಮ್ಗೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರೆ ಬಿಟ್ಬಿಡ್ಬೇಕಾಯ್ತದ?
ನಾವು ವಿ ಸಿ ಟ್ರಸ್ಟ್ ಅಂತ ಹೇಳ್ತೀವಿ.
ನ್ಯಾಯ ಕೇಳಬಾರ್ದಾ?
ನೋಡಿ, ಈಗ
ಎರಡು ಎರಡು ಮಾತು ಇವರೇ ಕೇಳ್ತಿದ್ದಾರೆ.
ತಪ್ಪಲ್ವಾ ನಿಮ್ದು?
ಹಾಗಾದ್ರೆ ಸರಿ, ಈಗ ನೀವು ನಿಮ್ ನಿಮ್ಗೆ ಏನ್ ಬೇಕು ಮಾಹಿತಿ ನಾನು ಕೊಡ್ತೇನೆ.
ಹಾ, ನಾವು ನ್ಯಾಯ ಕೇಳದೆ ತಪ್ಪ? ನಾವು ಕಟ್ಟಿರೋ ದುಡ್ಡು ಲೆಕ್ಕ ಕೇಳದೆ ತಪ್ಪ? ನಾನು ಹೇಳ್ತಿದ್ದೀನಲ್ಲ, ನನಗೆ ಬೇಕಾಗಿರೋ ಬ್ಯಾಂಕ್
ಬ್ಯಾಂಕ್ ಸರ್
किसान को फोन करो
ಸ್ಟೇಟ್ಮೆಂಟ್ ಬೇಕಪ್ಪ, ಪಾಸ್ಬುಕ್ ಬೇಕಪ್ಪ, ನಮ್ಮ ಸಂಘ ಅಜಯ ಸಂಘ ಅಂತೈತೆ, ಅದು ನನಗೆ ಬ್ಯಾಂಕಲ್ಲಿ ನೀವು ಮರ್ಜ್ ಮಾಡಿರ್ತೀರಲ್ಲ, ಅದು ಕಾಪಿ ಬೇಕಪ್ಪ ಅಂತ ಕೇಳ್ತಿದ್ದೀನಲ್ಲ.
ಈ ಸರ್ ಬ್ಯಾಂಕಲ್ಲಿ ನೋಡಿ, ಬ್ಯಾಂಕಲ್ಲಿ ಇದರ ಸ್ಟೇಟ್ಮೆಂಟ್ ಸಿಗಲ್ಲ ನಿಮಗೆ, ನಮ್ಮ ಸ್ಥಳೀಯ ಬ್ಯಾಂಕಲ್ಲಿ ಸಿಗಲ್ಲ ಅಣ್ಣ.
ಯಾಕೆ ಸಿಗಲ್ಲ ಸರ್?
रेशमा
ಸರ್
ಸಿಗಲ್ಲ ಅಂತಂದ್ರೆ ನಾವು ದುಡ್ಡು ಕಟ್ಟಲ್ಲ ಸರ್.
बोलेगी दे दे
ನೋಡಿ, ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೀನಿ,
ಹಾ,
दे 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 दे
ನೀವು ಇವತ್ತು ಸಾಲ ಬೇಕು ಅಂತಾದ್ರೆ ನಮ್ಮನ್ನೇ ಸಂಪರ್ಕ ಮಾಡ್ತೀರಿ, ನಾವೇ ನಿಮಗೆ ವಾರ ಈ
ಮಾಡಲ್ಲ ಸರ್. ಇದರಿಂದ ಈ ಬೆಂಕಿಯಿಂದ ಬದುಕಿದ್ರೆ ಸಾಕಾಗೈತೆ, ಸಾಲ ಬೇಡ ಏನು ಬೇಡ ನನಗೆ.
ಆಯ್ತು ಆಯ್ತು ಸರ್. ನೀವು ನೋಡಿ ನೋಡಿ ಇದರಲ್ಲಿ ನೀವು ಯಾರು
ಈ ಬೆಂಕಿಯಿಂದ ಬದುಕಿದ್ರೆ ಸಾಕಾಗೈತೆ. ಒಂದು ಗಂಟೆ ಲೇಟ್ ಆಗಂಗಿಲ್ಲ, ಹಂಗೆ ದುಡ್ಡು ಕಟ್ತಾರೆ.
ಎಲ್ಲ
ಈ
आस्पताल के रिकॉर्ड्स पैसे चाहिए ನೀವು.
ಕೊಡೆ ಹುಡುಗರ್ದೆ ನೀವು ಹೇಳಿದ್ರಲ್ಲ, ಕರೆಂಟ್ ಹೋಗಿತ್ತು ಅವ್ರಿಗೆ.
ಹಾ
ಡಾಕ್ಯುಮೆಂಟ್ಸು ಮಂಗಳೂರು ಬ್ಯಾಂಕಲ್ಲಿ ತಗೊಂಡೋಗಿ ತೋರಿಸಿದ್ವಿ ನಾವು.
ಅದು ದುಡ್ಡೇ
ಹಾಸ್ಪಿಟ್ಲಲ್ಲಿ
ನಾಲ್ಕು ಸಲ
ಬಂದಿಲ್ಲ ಸರ್.
ಹಾ,
ಇನ್ಶೂರೆನ್ಸ್
ಅಡ್ಡಾಡಿದೀವಿ, ನಾಲ್ಕು ಸಲ ಅಡ್ಡಾಡಿದೀವಿ ಮಂಗಳೂರಿಗೆ, ಇಲ್ಲಿಂದ
ಮಂಗಳೂರಿಂದ ಅಲ್ಲಿಗೆ ಇದು ಯಾವ್ದು ಬ್ಯಾಂಕ್ ಇದೆಲ್ಲ ನೋಡಿ,
ಜೆರಾಕ್ಸ್
ಮಂಗಳೂರಿಗೆ, ಅಲ್ಲಿಂದ.
ಇದೆಲ್ಲ ವೋಚರ್ಸ್ ಇದಾವೆ.
ಒರಿಜಿನಲ್ ಎಲ್ಲ ನಿಮ್ದು
ಅಲ್ಲೇ ಒಂದು ವರ್ಷ
ಲಲಾ
ಆಫೀಸಲ್ಲೇ ಐತೆ ಸರ್, ಕೊಟ್ಟೇ ಇಲ್ಲ.
ಆಫೀಸಲ್ಲೇ ಐತೆ ಒರಿಜಿನಲ್ ಎಲ್ಲ, ನಿಮ್ಮ ಆಫೀಸಲ್ಲೇ ಐತೆ.
ಸರ್ ಬಂದಿಲ್ಲ, ಅದು ಡೇಟ್ ಇದೆ.
ಡೇಟ್
ಹೋದ್ರು ಈಗ ಬಹಳ ದಿವಸ ಆಯ್ತು, ಒಂದು ಒಂದೂವರೆ ಎರಡು ಇಪ್ಪತ್ತೆರಡರಲ್ಲಿ ನಾಲ್ಕು ಸರಿ ಐದು ಸರಿ ಹಾಕಿದ್ರೆ ನೀವು ಬರಲ್ಲ ಅಂತ ಕೈ
ಇಪ್ಪತ್ತೆರಡು
ಸುಮಿಲಲ್ಲ
ಬಿಟ್ಟಿರೋದವ್ರೆ. ಮತ್ತೆ ಆಮೇಲೆ ಕರೆಂಟ್ ಹೋದಿತ್ತು
ಹಾ,
ಈಗ
ಲಲಾ
ಮಂಗಳೂರು ಹಾಸ್ಪಿಟ್ಲಲ್ಲಿ ಎರಡು ತಿಂಗಳ ಮೂರು ತಿಂಗಳಿದ್ದ ಕ್ಲೈಮ್ ಆಗ್ಬೇಕಾಯ್ತು. ಜೀವ ಭದ್ರತೆ ಜೀವ ಸುರಕ್ಷತೆ ಯಾಕೆ
ಲಲಾ
ಇಲ್ಲಿ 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 ಕೇಳಿ, ಇಲ್ಲಿ
ಕಟ್ಬೇಕು ನಿಮ್ಗೆ?
ಇನ್ಸೂರೆನ್ಸ್ ಇನ್ಸೂರೆನ್ಸ್ ಯಾಕೆ ಕಟ್ಟಿಸ್ಕೊಂತೀರ ಇನ್ಸೂರೆನ್ಸ್?
ಸಂಪೂರ್ಣ ಸುರಕ್ಷತೆ ಯಾಕೆ ಮಾಡ್ತೀನಿ ನಿಮ್ಗೆ? ಯಾಕೆ ಕಟ್ಟಿಸಿದ್ರು ಅಲ್ಲ, ನೀವು ಯಾರು ಮಾಡಿಸಿದ್ರಲ್ಲ ಸುರಕ್ಷಾ ಕಾರ್ಡ್
जरा सरकले बैठो तुमने.
ಹ್ಞೂ, ಸುರಕ್ಷ
ಹೇಗಮ್ಮ?
ಆರೋಗ್ಯ ಕಾರ್ಡ್
ಸಂಪೂರ್ಣ ಸುರಕ್ಷೆ ಕಾರ್ಡ್ ಎಲ್ಲ
ಹಾ, ಆರೋಗ್ಯ ಕಾರ್ಡ್ ಇದೆ, ಅದೈತೆ ಎಲ್ಲ ಮಾಡಿಸಿರೋದು ಅವ್ರ ಸಂಘದಲ್ಲಿ.
ನೋಡಿ
ಮಾಡ್ಸಿದ್ದೆ ಸರ್, ಅದು ಬಂದೇ ಇಲ್ಲ.
ಯಾಕೆ ಬಂದಿಲ್ಲ?
ಮತ್ತೆ ನಮ್ಮ ಸಂಘದವರು ಬಂದು ಒಬ್ರು ಅವ್ರಿಗೆ ದುಡ್ಡು
ಐತಲ್ಲ ಇವೆಲ್ಲ ಡಾಕ್ಯುಮೆಂಟ್ಸ್ ಸಾಲದ ಸಾಲದ
ನೋಡಿ ಸರ್,
ಬಂದಿಲ್ಲಲ್ಲ ಅಂತ ಕೇಳಿಲ್ಲ ಸರ್.
ಇದು ಡಾಕ್ಯುಮೆಂಟ್ಸ್
ಎರಡು ಸಾವಿರದ ಇಪ್ಪತ್ತೆರಡು ಸರ್
मैडम को पर बोलो उन्हें तभी बोली नहीं कर बोलो
ರಿಜೆಕ್ಟೆಡ್ ಆಗೈತೆ,
ಏ ಮೇಡಮ್, ಇನ್ನೂ ನವೇ ಹತ್ತಿಸು
ರಿಸೀವ್ಡ್ ಅದು ಸರ್.
उन्हें अत्ती
ಹತ್ತಿಸು
ರಿಜೆಕ್ಟೆಡ್ ಎಲ್ಲ ರಿಜೆಕ್ಟ್ ಮಾಡಿದ್ರೆ
शोभा नवे
ನೋಡಿ, ಇಲ್ಲ ಇಲ್ಲ, ನೀವು
ಸಿಂಧು ಹತ್ತಿದು
वो दिखा वो भी दिखा दे कराई थी कर बोल.
ನೋಡಿ ಸರ್, ಇದು ಮಾಡ್ಸಿದ್ದೆ, ಇವ್ರು ಇದ್ದಿಲ್ಲ ಮೇಡಮ್ ಅವಾಗ.
ಎರಡು ಎರಡ್ ಸಾವಿರದ ಇಪ್ಪತ್ತೆರಡು.
ಶೋಭಾ ಮೇಡಮ್ ಇದ್ರು.
ಹ್ಞೂ, ಎರಡ್ ಸಾವಿರದ ಇಪ್ಪತ್ತೆರಡು ಶೋಭಾ ಮೇಡಮ್ ಇದ್ರು.
ಶೋಭಾ ಶೋಭಾ ಮೇಡಮ್ ಇದ್ದಿದ್ದು.
ಹಾ ಹಾ
ನಮ್ಮ ಸಂಘದವ್ರ ಪ್ರತಿನಿಧಿ ಆಗ್ಲಿ ಒಬ್ಬ ಮೆಂಬರ್ ಆಗ್ಲಿ ಇವ್ರಿಗೆ ಯಾಕೆ ದುಡ್ಡು ಬಂದಿಲ್ಲ ಅಂತ ಕೇಳಕ್ ಒಬ್ರು ಬಂದಿಲ್ಲ ಸರ್. ನಾನೇ ಒಂದ್ ಐದಾರು ಸರಿ ಆಫೀಸಿಗೆ ಓಡಾಡ್ದೆ.
ಆಮೇಲೆ ಈಗ ಇದೇ ಸಂಘನಾ?
ಹಾ, ಅಲ್ಲ,
ಇದೇ ಸಂಘ.
ಇದೇ ಸಂಘ ಅಲ್ಲ, ಅಜ್ಜಯ ಸಂಘ ಇದು, ಗಣೇಶ ಸಂಘ.
ಅದೇ ಸಂಘ ಸರ್ ನಮ್ದು ಗಣೇಶ
ಗಣೇಶ ಸಂಘ ಅವ್ರದ್ದು
ಹಾ
ಸಂಘ, ನಮ್ದು ಗಣೇಶ ಸಂಘ. ಆ ಸಂಘದಿಂದ ಒಬ್ರು ಬಂದು ಕೇಳಿಲ್ಲ ಸರ್.
ಹ್ಮ್
ನಾನು ಪುಷ್ಪಂಟಿ ಅಂತ ನಮ್ಮ ನಮ್ದು ಪ್ರತಿನಿಧಿ ಅವರಿಗಾದ್ರೂ ಹೇಳ್ದೆ, ಅವರೂ ಬಂದು ಕೇಳಿಲ್ಲ.
ಈಗ ಅದು ಈ ಇದು ಎರಡ್ ಸಾವಿರದ ಇಪ್ಪತ್ತೆರಡು ಆಗಿದ್ದು ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನನ್ನ ಈ ವರ್ಷದ ಅವಧಿಯಲ್ಲಾದ್ರೆ ನಾನು ಮಾತಾಡ್ತೇನೆ.
ಇದೆ ನೋಡಿ.
ಯಾಗ ನೋಡ ಹಂಗೆ ಜಾರ್ಕೊಂಬಿಟ್ರ ಅವರು.
ಅಲ್ಲಲ್ಲ ನೋಡಿ ಸರ್,
ಅಲ್ಲ, ವರ್ಷಕ್ಕೊಬ್ರು ವರ್ಷಕ್ಕೊಬ್ರು ಚೇಂಜ್ ಆದ್ರೆ ಮತ್ತೆ ಇನ್ನೇನು ಬರ್ತಾವ ಮತ್ತೆ?
ಹಂಗೆ ವರ್ಷಕ್ಕೊಬ್ರು ಬರ್ತಾರೆ, ಹಿಂಗ್ ಜಾರ್ಕೊಂತಾರೆ.
ನಾನು ನಾನು ಹೇಳ್ತೀನಿ.
ಬಂದಿಲ್ಲ ಸರ್ ದುಡ್ಡೇ
ನೋಡಿ,
ಅದೇ ಮತ್ತೆ
ಬಂದಿಲ್ಲ.
ಎರಡು ಸಾವಿರದ
ನ್ಯಾಯ ಎಲ್ಲ ಐತಿ ಇದ್ರಾಗೆ.
ಎರಡ್ ಸಾವಿರ ಡೇಟ್ ನಿಮ್ ಡೇಟ್
ಇಪ್ಪತ್ತೆರಡು.
ಹಾ,
ಅಲ್ಲಿ ಒಬ್ರು ಒಬ್ರು ವರ್ಷ ವರ್ಷ ಚೇಂಜ್ ಆಗ್ತಾ ಇರ್ತೀರಾ,
ಅಯ್ಯೋ ದೇವ್ರೆ, ನೋಡಿ
ವರ್ಷ ಆರು ತಿಂಗಳಿಗೊಬ್ರು ಚೇಂಜ್
ಸಮಸ್ಯೆ ಎಲ್ಲ ಒಂದೇ ಇರ್ತೈತೆ
ನೋಡಿ ನಾನು
ಆಗ್ತಾರೆ.
ಸರ್. ಇಲ್ಲಿ ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದೀನಿ, ನೀವು ಎಷ್ಟೇ ಐವತ್ತು ಸರಿ ಹೇಳಿದ್ರು, ಸಾವಿರ ಸರಿ ಹೇಳಿದ್ರು, ಎರಡ್ ಸಾವಿರ ಸರಿ ಹೇಳಿದ್ರು ಒಂದೇ ಮಾತು.
ನಾನೀಗ
ನನಗೆ ಬ್ಯಾಂಕ್ ಪಾಸ್ಬುಕ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ಅಜ್ಜಯ್ಯ ಸಂಘದ್ದು ಬ್ಯಾಂಕ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಒಂದು ಪ್ರತಿ ಬೇಕು ನನಗೆ.
ನೋಡಿ ನೋಡಿ
ಆಯ್ತು, ಒಂದು ಜೆರಾಕ್ಸ್ ಕೊಡಿ, ನನಗೆ ಒರಿಜಿನಲ್ ಬೇಕಾಗಿಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ, ನನಗೆ ಜೆರಾಕ್ಸ್ ಬೇಕು.
ಸರಿ ಬಿಡ್ರಿ, ಬಾದ್ ಮೇ ಬಾತ್ ಕರ್ತು.
ಇಷ್ಟು ಕೊಟ್ಟರೆ ಮಟ್ಟಿಗೆ ನಾನು ಇವ್ರ ಹತ್ರ ಹತ್ತು ಜನದ ಹತ್ರ ದುಡ್ಡು ಕಟ್ಸೋದು ನಾಳೆ ಬರವಾರ, ಇಲ್ಲಾಂದ್ರೆ ಕಟ್ಸಲ್ಲ.
ನೋಡಿ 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 ನೀವು
ಇದಕ್ಕೂ ಮೀರಿ ನಿಮಗೇನಾದ್ರೂ ಕಾನೂನು ಕ್ರಮ ಜರುಗಿಸೋಗಿದ್ರೆ ಜರುಗಿಸಿ, ಅಲ್ಲೇ ನಾವು ಕೇಳ ತೀರ್ಮಾನ ಮಾಡ್ಕೊಂತೀವಿ.
ನೋಡಿ,
ಬ್ಯಾಂಕಿಂದ ಬೇಕಾದ್ರೆ ನೋಟಿಸ್ ಕಳ್ಸೋದಿತ್ತ ಕಳಿಸಿ, ನಿಮ್ಮ S K D I D P ಇಂದ ನೋಟಿಸ್ ಕಳಿಸಿದೈತಾ ಕೇಳಿ, ನೀವು ಕೇಳೋದು ಕೇಳಿ.
ಈಗ ಉಳಿದವರು ಅದೇ ನಿರ್ಧಾರನಾ? ಅಜ್ಜ ಸಂಘದವ್ರು ಹೇಳಿ. ನೋಡಿ ನೋಡಿ ನಾನು
ಅಜಯ ಸಂಘದ ಇದೇ ನಿರ್ಧಾರನ
ಹ್ಮ್, ಕೇಳ್ರಮ್ಮ, ಎಲ್ಲಾರು ಮಾತಾಡ್ರಿ.
ಹೇಳ್ತಿರೋದು ಕೇಳಿ.
ಇಲ್ಲಿ ಅಲ್ಲಿ
ಕಟ್ಟೋದಿದ್ರೆ ಕಟ್ರಿ, ನಮ್ಗೇನು
ನೀವು
ಇಲ್ಲೊಂದು ಅಲ್ಲೊಂದು ಮಾತಾಡ್ಬೇಡ್ರಿ.
ಅಭ್ಯಂತರ ಇಲ್ಲ, ಕಟ್ಟಲ್ಲ ಅಂತ ಅಭ್ಯಂತರ ಇಲ್ಲ.
ನನಗೆ
ಇಲ್ಲಂತೂ ಆರು ಜನದ್ದು ಆರು ಏಳು ಜನ ಆರು ಜನ ಅಕ್ಕ ನಿಂದಕ್ಕ ನಿನ್ನು ಅದೇ ನಿರ್ಧಾರ ತಾನೆ. ಬದ್ಲಿ ಆಗಿದ್ರು ಬದ್ಲಿ ಅಕ್ಕ ಶಾರದಕ್ಕ ಕಟ್ಟಲಾದ್ರೆ ಕಟ್ಟಿ ಇವಾಗ ಹೇಳ್ಬಿಡ್ಬೇಕು.
ಕಟ್ಟರ್ ಯಾರನ್ನಿದ್ರೆ ಇವಾಗ್ಲೇ ಹೇಳ್ಬಿಡ್ರಿ.
ಆಮೇಲೆ ಮತ್ತೆ ನಾಳೆ ನಾನ್ ಕಟ್ಟಲ್ಲ ನೀನ್ ಕಟ್ತೀಯಾ?
ನೋಡಿ ನೋಡಿ ಹಾ ನೋಡಿ ಇಲ್ಲಿ ಕೇಳಿ,
ಕಟ್ಕೊಳಮ್ಮ ನಿಂದಮ್ಮ. ಹಾ ಕಟ್ಟಲ್ ಕಟ್ಕೊಳ್ಳಿ ಆರು ಜನ ನಾನು ಹೇಳಿದೀನಿ ನೋಡು.
ನೋಡಿ ಇಲ್ಲಿ ಕೇಳಿಮ್ಮ, ನೀವು ಇವತ್ತು ಒಂದು ನಿರ್ಧಾರ ತಗೊಳ್ಳುವಾಗ ಯೋಚನೆ ಮಾಡಿ.
ಹಾ ಹ್ಮ್
ನಿಮಗೆ ಯಾವುದೇ ವ್ಯವಹಾರದಲ್ಲಿ ಪಾರದರ್ಶಕವಾಗಿ ಇಲ್ಲ ಅಂತ ಆದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ಆಫೀಸ್ ಇದೆ, ಒಂದು ನಿಮಿಷ, ನಮ್ಮ ಆಫೀಸ್ ಎರಡು ಮೂರು ಕಡೆ ಇದೆ.
ಬರೋದ್ರ
ಒಂದು ಕನಕ ಸರ್ಕಲ್ ಅಲ್ಲಿ ಇದೆ ಪ್ರಾದೇಶಿಕ ಕಚೇರಿ, ಇನ್ನೊಂದು ಮೆದಹಳ್ಳಿ ರೋಡಲ್ಲಿ ಇದೆ, ಇನ್ನೊಂದು ನಮ್ಮ ಚಂದ್ರವಳ್ಳಿ ಕ್ರಾಸ್ ತನಕ ಇದೆ. ಯೋಚನೆ ಮಾಡಿ, ಪಾಪ ಆಯಮ್ಮ ಕಾದು ನಿಂತಿದ್ದಾರೆ ಆಗದಿಂದ, ನಾವೀಗ ಅದಕ್ಕೆ ಸಾಲ ಕೊಡ್ಬೇಕಾ ಅಂತ ನಮ್ಮ ಯೋಚನೆ ಮಾಡ್ಬೇಕಲ್ಲ. ನಾವು ಕೂಡ ಬ್ಯಾಂಕ್ ರಿಪೋರ್ಟ್ ಮಾಡಲ್ಲ ನಾವು.
ಸರ್ ನಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ಬೇಡ ಸರ್, ಅವ್ರು ನಮ್ಮ ಸಂಘದಾಗಿಲ್ಲ ಸರ್, ಅವ್ರು ನಿಮ್ಗೆ ಅವ್ರು ಅವರೇ ಬೇರೆ ನಾವೇ ಬೇರೆ.
ಅಯ್ಯೋ ದೇವ್ರೆ, ನೋಡಿ ಬ್ಯಾಂಕ್ ಒಂದೇ, ಬ್ಯಾಂಕ್ ಆಫ್ ಬರೋಡನೆ, ಅದು ಕೂಡ ಇದು ಇದೆ ಸರಸ್ವತಿಪುರನೇ.
ನಮಗ ನಮ್ಮ ಸಮಸ್ಯೆ ನಾವು ಬಗೆಹರಿಸ್ಕೊಳಕ್ ಬಂದಿರೋದು ಅಷ್ಟೇ.
ಇಲ್ಲ ಇಲ್ಲ
ಬರೋಡ ಬಂದ್ರು ಪಾಸ್ಬುಕ್ ಕೊಡ್ರಿ ಸರ್.
ನಿಮಗೆ
ಅದಕ್ಕೆ
ಸರ್, ಇಲ್ಲ ಸರ್, ಕೊಡಕ್ಕೆ ಬರೋದೇ ಇಲ್ಲ.
ಕೊಡಕ್ ಬರೋದಿಲ್ಲ, ನಾವು ಕಟ್ಟಕ್ ಬರೋದಿಲ್ಲ ಬಿಡಿ ಸರ್.
ಯಾಕೆ ಬರೋದಿಲ್ಲ ಸರ್? ಇವಾಗ ಸಂಘದವರೆಲ್ಲ ಸೇರಿ
ನೋಡಿ ನಾನು ಹೇಳ್ತಿರೋದು ಕೇಳಿ
ಈಗ ಹದಿಮೂರು ಈಗ ಹದಿಮೂರು ವರ್ಷ ನಾವು ಸಂಘದಾಗ ತಗೊಂಡು ಅವತ್ತು ಇವತ್ತಿಗೆ ಹೇಳ್ಕೊಂತ ಬಂದಿದ್ವಿ.
ಕರೆಕ್ಟ್ ಹೇಳಿ.
ಇವತ್ತು ನಮ್ಮ ಮನೆಯವ್ರಿಗೆ ಜ್ಞಾನೋದಯ ಆಗತ್ತೆ.
ಹಾ
ನಲ್ವತ್ತು ಪರ್ಸೆಂಟ್ ಕಮ್ಮಿ, ನಲ್ವತ್ತು ನಲ್ವತ್ತು ನೂರಕ್ಕೆ ನಲ್ವತ್ತು ಪರ್ಸೆಂಟ್ ಸಾಲ ಬಡ್ಡಿ ಕಟ್ತಾ ಇದ್ರಿ.
ಓ ಸರಿ, ಹಾ ನೋಡಿ ಸತ್ಯ ಹೇಳಿದೆ ನಾನು,
ಅದನ್ನ ಯಾರು ಎಲ್ಲಿಗೆ ಹೋಗತ್ತೆ? ದಿನಕ್ಕೆ ದಿನ ನೀವು ಬಡ್ಡಿ ಕಟ್ತಕ್ಕಂಥ ದುಡ್ಡು ಬಡ್ಡಿ ಕಟ್ತಕ್ಕಂಥ ದುಡ್ಡನ್ನ
ಉಳಿತಾಯ ಗಾಂಜಾ
ಸತ್ಯ ಹೇಳಿದ್ರಿ, ಸತ್ಯ ನನಗೆ ಅರ್ಥ ಆಯ್ತು ಈಗ.
ಇವತ್ತಿಗೆ ಏನಾಗತ್ತೆ? ಅದು ಯಾರು ಹೇಳ ವಾರಕ್ಕೆ ಕಟ್ತಾ ಇದ್ದಾರೆ.
ಸರಿ ಅಮ್ಮ, ಸರಿ.
ಅದಕ್ಕೆ ನೀವು ಲೀಸ್ಟ್ ಹಾಕೋದು ಯಾವಾಗ?
ನೋಡಿ ಇಲ್ಲಿ ಕೇಳಿ ಯಜಮಾನ್ರೆ, ನೀವು ಕೂತ್ಕೊಳ್ಳಿ.
ದುಡ್ಡು ಎಷ್ಟು ಹೋಗತ್ತೆ? ದಿನಕ್ಕೆ ದಿನ ಕಟ್ಸಂಗಲ್ಲ, ಬಡ್ಡಿ ಕಮ್ಮಿ ಹಾಕ್ಯಂತ ಹೋಗ್ಬೇಕು, ಅದು ರೈಸ್ ಹಾಕ್ಯಂತ ಹೋಗತ್ತೆ.
ಹ್ಮ್
ಅದನ್ನ ಇವತ್ತಿಗೆ ನಮ್ಮ ಮನೆಗೆ ಎಲ್ಲ ಜ್ಞಾನೋದಯ ಆಗತ್ತೆ.
तुम्हें अल्लू बात करो, अच्छे नहीं सोले.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಹದಿಮೂರು ವರ್ಷ ಹದಿಮೂರು ವರ್ಷ ನಾವು
तुम कहीं का नहीं बोले, कौन बुलाए?
कौन बुलाई?
कहीं बुलाए तुम?
ಇದನ್ನ ನಮ್ಮ ಮನೆಗೆ ತಗೋಬೇಡ್ರಿ ಅಂತ ಹೋರಾಟ ಮಾಡಿದ್ದೀವಿ.
कौन कौन बुलाई?
ಇವತ್ತು ನಮ್ಮ ಮನೆಯವರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಜ್ಞಾನೋದಯ ಆಗಿರೋದು ಈಗ ಈಗ
अंकल के जोड़ सुनो.
ಸರಿ ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ತಿಂಗಳೈತಿ. ಅದು
ನೀವು ಹೇಳಿದಕ್ಕೆ ಒಂದು ಉತ್ತರ ಕೊಡ್ತೀನಿ, ಕೂತ್ಕೊಳ್ಳಿ.
क्या
ತಿಂಗಳು
ಹೇಳ್ರಿ, ಅದು ಬಹಳ
ಹಾ ನೋಡಿ
ए तुम्हें बात करो ना, चुप बैठ
ವಿಶೇಷ.
ಅಮ್ಮ,
बा,
ನಮಗೆ ಬ್ಯಾಂಕಿನ ನಿಮ್ಗೆ ಕಟ್ಟಲ್ಲ ಅಂತ ಹೇಳಲ್ಲ ಸರ್, ಯಾರಿ ಮಾಡಿ ಹೇಳ್ತೀವಿ, ಒಂದು ರೂಪಾಯಿನೂ ಬಿಡಬೇಡ್ರಿ.
ಅಮ್ಮ ಇಲ್ಲಿ ಕೇಳಮ್ಮ, ಅಮ್ಮ ಇಲ್ಲಿ ಕೇಳಮ್ಮ, ಅಮ್ಮ ಬೇಡ ಬೇಡ, ನೋಡಿ ಇಲ್ಲಿ ಕೇಳ್ತೀನಿ ನೋಡಿ ಸರ್, ನೋಡಿ ಯಜಮಾನ್ರೆ, ಇಲ್ಲಿ ಕೇಳಿ ಯಜಮಾನ್ರೆ,
ಬ್ಯಾಂಕಿಂದ ಪುಸ್ತಕ ಕೊಡ್ತೀವಿ, ಒಂದು ರೂಪಾಯಿನೂ ಬಿಡಲ್ಲ, ಕಟ್ತೀವಿ
निदान से बात करो.
ನೀವು ಹೇಳಿದ್ರಲ್ಲ ನಲ್ವತ್ತು ಪರ್ಸೆಂಟ್ ಅಂತೇಳಿ. ಹಾ ಸರಿ ನೋಡಿ,
ನಲ್ವತ್ತು ಪರ್ಸೆಂಟ್. ಅದು ಹೆಂಗ್ ಹೆಂಗ್ ತಕಂತೀರ ಅಂತ ಬೇಕಾದ್ರೆ ನೀವು ಬಿಡ್ಬಿಡಿಸಿ ಹೇಳ್ತೀನಿ, ಅದು ಬಿಡಿಸಿ ಹೇಳ್ತೀವಿ.
ಹಾ ನೋಡಿ ಇಲ್ಲಿ ಕೇಳಿ, ನೀವು ನೀವು ಈ ರಿಪೋರ್ಟ್ ಅನ್ನ ನೋಡಿಲ್ಲ ಒಂದು, ಇನ್ನೊಂದು ಯಾರೋ ಒಬ್ರು ಹೇಳ್ತಾರೆ ಅಂತ ಹೇಳಿ ಕಿವಿ ಕೊಡ್ಬೇಡಿ.
ಹಾಂ,
ಯಾರ ಅಂತ ಹೇಳೋದಲ್ಲ
ಹೇಳೋದು ಬೇಡ ಸರ್.
ಈಗ ಈಗ ಇಲ್ಲಿ
ಸರ್, ದಾಖಲೆ ಇದೆ ಸರ್, ಎಲ್ಲ
ಈಗ ಹದಿಮೂರು ವರ್ಷ ನಮ್ಮ ಮನೆಗೆ ನಾನು ಇದನ್ನೇ ಸ್ಟ್ರೈಕ್ ಮಾಡ್ಕೊಂತ ಬಂದಿರೋದು ನಾನು,
ಅಣ್ಣ ಮಾತು ಒಂದ್ ನಿಮಿಷ ಅವ್ರು
ದಾಖಲೆ ಇದೆ, ದಾಖಲೆ ಇದೆ.
ತಗೋಬೇಡ್ರಿ ಅಂತ ಹೇಳಿದ್ರೆ
ಸರಿ ಆಯ್ತು.
ಯಾರೋ ಮಾತು ಕೇಳ್ಕೊಂಡ್ ಮಾಡ್ತಿಲ್ಲ, ದಾಖಲೆ ಇದೆ ಇದೆ.
ಒಂದು ಸ್ವಲ್ಪ ಎಕನಾಮಿಕ್ಸ್ ಇಂದ ಮತ್ತೆ ಓದಿದ್ರೆ ಮಾತ್ರ ಅದು ಗೊತ್ತಾಗತ್ತೆ. ಅದು ಬಡ್ಡಿ ಹೆಂಗ್ ಬೀಳ್ತೈತೆ, ಹೆಂಗ್ ತಕಂತಾರೆ, ಅವ್ ಕಟ್ಸಂಗಲ್ಲ, ಹೆಂಗ್ ಕಮ್ಮಿ ಆಗ್ತಂತ ಹೋಗ್ಬೇಕು. ಇದು ಕಮ್ಮಿ ಆಗ್ತಂತ ಹೋಗತ್ತಲ್ಲ, ರೈಸ್
ಇದು ಇನ್ನೊಮ್ಮೆ ನೋಡ್ತೀರಾ?
ಇನ್ನ ಜಾಸ್ತಿ ಆಗ್ತತಿ, ಜಾಸ್ತಿ ಆಗುತ್ತೆ,
ಇದು
ಸ್ಟ್ರೈಕ್ ಜಾಸ್ತಿ ಆಕತೆ.
ಸರ್, ನೋಡಿ
ಅದು ಹೇಳೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ.
ಒಂದು
ಅಲ್ಲೂ ಬಾತ್ ಕರೋ
ಇಲ್ಲಿ ನೋಡಿ ಸರ್, ಸರ್ ನಾವೆಲ್ಲ ನೀವು ಕಟ್ಟ ನಮ್ಮ ಸಂಘದಲ್ಲಿ ಯಾರನ್ನ ಕಟ್ಟರಿದ್ರೆ ನಮ್ಗೆ ತೊಂದರೆ ಇಲ್ಲ ಸರ್,
ಹಾ.
ಕಟ್ಕೊಳ್ಳಿ, ನಮ್ ನಾವು ಬ್ಯಾ ಕಟ್ಟರಿಗೂ ಪಟ್ಟರಿಗೆ ಏನು ಮಾಡಕ್ ಹೋಗಲ್ಲ, ನಾವು
ನಮಗೆ ಬೇಕಾಗಿಲ್ಲ. ನನಗೆ ಬ್ಯಾಂಕ್ ಬುಕ್ ಬೇಕು. ಮತ್ತೆ
ಹಾಗಾದ್ರೆ ನೀವು ನೀವು ಒಂದು ನಿರ್ಧಾರಕ್ಕೆ ಬಂದಿದ್ರಿ ಈಗ.
ಕಟ್ಟಲ್ಲ. ನಾವು ಅವು ಬಂದಿದ್ದೀವಿ
ಬಂದಿದ್ದೀವಿ ಸರ್, ಕಟ್ಟಬೇಕು ನಿರ್ಧಾರಕ್ಕೆ ಬಂದಿದ್ದೀವಿ.
ಹಾ ಸರಿ ಆಯ್ತು. ನೋಡಿ, ನಿಮಗೆ ಸಂತೋಷ,
ಬಂದಿದ್ದು ಬ್ಯಾಂಕಿಗೆ ಪುಸ್ತಕ
ಹಾ
ನೀವು ನಂಬಿರುವಂತ ದೇವರು ನಿಮಗೆ ಅದು ಸದ್ಬುದ್ಧಿ ಕೊಟ್ರೆ ಅದು
ಕೊಡ್ತೀರಿ,
ಸರ್, ನಾವು ದೇವ್ರು ನಂಬಿದ್ವಿ.
ಹೌದು ಅಂತ ಆದ್ರೆ, ಅಲ್ಲಲ್ಲ ಹೌದು ಅಂತ
ನೀವು ದೇವ್ರ ಹೆಸರು ಹೇಳ್ಕೊಂಡು ಇಷ್ಟೆಲ್ಲ ನೀವ್ರೆಲ್ಲ ಮೋಸ
ಕಟ್ಟಿದ್ದು ಸರ.
ಇಲ್ಲ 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 ಇಲ್ಲ
ದುಡ್ಡು ತಗೊಂಡಿದ್ವಿ, ದುಡ್ಡು ಕಟ್ಟಲ್ಲ ಅಂತ
ಮಾಡಿರೋದನ್ನ ಚೆನ್ನಾಗಿ ಗೊತ್ತೈತೆ. ಹಾ
ಸರ್.
ಹೇಳಲ್ಲ, ದುಡ್ಡು ತಗೊಂಡಿದ್ವಿ, ಆ ಪುಸ್ತಕ ಕೊಡ್ತೀರಿ,
ಹಾ, ಅದು ಹಿರಿಯರ ಮಾತು ಕೇಳ್ಬೇಕು ನಮಗೆ ಅದು.
ಹಾ ನಾನು ಹೇಳ್ತೀನಿ
ಬ್ಯಾಂಕಿನಿಂದ ಪುಸ್ತಕ
ನಾನು ನೋಡಿ ನೋಡಿ ನಾನು
ಕೊಡಿ,
ಕೊಡ್ತೀರಿ, ಅದು
ಯಾವತ್ತು
ನಾನು ಅದನ್ನೇ
ಕಟ್ತೀರಿ.
ನಾನು ಯಾವತ್ತು ನಾನು
ಹೇಳ್ತಿರೋದು ನಿಮಗೂ ಕೂಡ.
ಹಾ,
ಯಾವತ್ತು ಹೇಳ್ತೀನಿ ನಾನು
ನಾನು ಸರ್ಗೆ ಅವ್ರ ಸರ್ಗೆ ಅವತ್ತೇ ಹೇಳ್ತಿದ್ದೆ ಸರ್,
ಒಂದು ಗಂಟೆ ಲೇಟ್ ಆದ್ರೆ ಐವತ್ತು ಜನಕ್ಕೆ ಮನೆಗಳಿಗೆ ಫೋನ್ ಮಾಡ್ತಾರೆ,
ಸರ್ ಸರ್ ವ್ಯವಸ್ಥೆ
ಫೋನ್ ಮಾಡ್ತಾರೆ ನಿಜ.
ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ.
ಹಂಗೆ ಹಂಗೆ ಟಾರ್ಚರ್ ಅಂದ್ರೆ ಟಾರ್ಚರ್.
ದಿವಸಕ್ಕೆ ರೈಟ್ ಜಾಸ್ತಿ ಇದ್ದಾಗ ಕಟ್ಟಿದ್ರೆ ಸುಮ್ಮನೆ ಕಟ್ಕೊಂತಾರೆ.
ಹ್ಮ್
ಒಂದ್ ರೂಪಾಯಿ ಆದಾಗ ಏನಾಗತ್ತೆ, ಯಾಕೆ ಕಟ್ಟಿಲ್ಲ, ಏನಾಗೈತೆ?
ಇಲ್ಲ ಇಲ್ಲ ಕೂತ್ಕೊಳ್ಳಿ.
ಈ ಟೆನ್ಷನ್ ಬೇಡ, ಬ್ಯಾಂಕಿಗೆ ಪುಸ್ತಕ ಕೊಟ್ಬಿಟ್ರೆ ಒಂದ್ ರೂಪಾಯಿನೂ ಬಿಡಲ್ಲ.
ಅಲ್ಲ ಇಲ್ಲ ಇಲ್ಲ,
ವರ್ಷ ಟೈಮ್ ಇತ್ತಲ್ಲ, ಬೇಗ ಮುಗಿದಿತ್ತಲ್ಲ
ಹ್ಮ್ ದಿಖಾವೋ ದಿಖಾ.
ವೀಕ್ಲಿ ಇಂಟ್ರೆಸ್ಟ್ ನೋಡಿ. ಅಯ್ಯೋ ದೇವ್ರೆ, ನೀವು ಅಲ್ಲಲ್ಲ ನೀನು ಅಲ್ಲಲ್ಲ ನಾನು ನಾನು ನೀವು
ಸರ್. ನೀವು ಅದೇನೇ ತೋರಿಸಿದ್ರಿ ಲೆಕ್ಕ ನನಗೆ
ನೋಡಿ ಸರ್
ಹೇಳಿದಕ್ಕೆ
ತೋರಿಸಿದ್ರೆ, ನೀವು ಲೆಕ್ಕ ತೋರಿಸಿದ್ರೆ ಲೆಕ್ಕ ಸರಿ ಇಲ್ಲ ಅದು.
ಸರ್ ಸರ್ ಅಲ್ಲ ಸರ್, ಇವರಿಗೆ
ನನಗೆ ಬೇಕಾಗಿರೋ ಸರ್ ಬ್ಯಾಂಕ್ ಪಾಸ್ಬುಕ್ ಬೇಕು, ನನಗೆ
ಹಾ.
ಮೂವತ್ತು ಸರ್ ಸರ್
ನೋಡಿ
ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಒಂದು ನಿಮಿಷ ಸರ್,
ನಮ್ಮ ಸಂಘ ಬ್ಯಾಂಕ್
ಕೂತ್ಕೊಳ್ಳಿ.
हमारे संगे वाले हो तो एकले भी आएंगे हमारे संगे के कर बोल दिखाना
ಆಫ್ ಬರೋಡಾದಲ್ಲಿ ಮರ್ಜಾಗಿದೆ ಅನ್ನೋದಕ್ಕೆ ನಮ್ಮ ಸಂಘದ ಮಾಸ್ಟರ್ ಇವ್ರ ಹೆಸರಲ್ಲಿ
एकले भी तब बोल तो दिलाएंगे।
इसे अन्याल मुआ कर एकले भी आएंगे हमारे संगे संबंधी पैसे
ಇಲ್ಲಿ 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 ನೋಡಿ ಅಮ್ಮ, ಬೇಡ
ಬೇಕಾಗಿದ್ರೆ ನಾನು ಕಟ್ಟಿಸ್ತೀನಿ, ಬರೋ
दिलाने कर बोल।
ನಿಮಗೆ ನೋಡಿ ಸರ್, ನೀವು ಆ ಮಾತನ್ನು ಹೇಳಿದ್ರೆ ಇದು ನೀವು ಒಂದು ಧರ್ಮದ ಕೆಲಸ ಮಾಡುವವರು, ನಾವೊಂದು ಧರ್ಮದ ಕೆಲಸ ಮಾಡುವವರು.
ವಾರದಿಂದ ಕಟ್ಸಲ್ಲ.
ಕೊಟ್ಟದ್ದನ್ನು ನಾವು ಯಾವ ರೀತಿ ಸರ್ ಅಯ್ಯೋ ದೇವ್ರೆ ನೀವು ಹಾ ಸರ್ ಸರ್ ಸರ್
ಧರ್ಮದ ಕೆಲಸ ಇಲ್ಲ ಸ್ವಾಮಿ, ನೀವು ಬಿಸ್ನೆಸ್ ಮಾಡ್ತಿರೋದು, ಧರ್ಮದ ಕೆಲಸ ಮಾಡ್ತಿಲ್ಲ ನೀವು.
ಹ್ಮ್
ಧರ್ಮದ ಕೆಲಸ ಮಾಡಿದ್ರೆ ಬೇರೆ ಇತ್ತು, ನೀವು ಧರ್ಮದ ಕೆಲಸ ಮಾಡ್ತಿಲ್ಲ.
ಬಿಸ್ನೆಸ್ ಅಂತ ಇಲ್ಲಿ ಕೇಳಿ, ನಾನು ನಿಮಗೆ ನಿಮಗೆ ಸಾಲ ಕೊಟ್ಟಿದ್ದು ಹೌದು ಅಂತ ಆದ್ರೆ
ಸುಮ್ನೆ ಆ ದೇವ್ರ ಹೆಸರು ಕೆಡಿಸ್ತದಾರ ನೋಡು.
B C trust, business crowd trust ಅಂತ ನೇರವಾಗಿ ನೀವೇ ಬೋರ್ಡ್ ಹಾಕೊಂಡಿದ್ರೆ ನಾವು ಬಿಸ್ನೆಸ್ ಮಾಡ್ತಿರೋದು, ಬಡ್ಡಿ ದಂಧೆ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ನೀವು ಅದನ್ನ ನೀವು ಧರ್ಮದ ಕೆಲಸ ಮಾಡಿದ್ರೆ ಬಿಡ್ತಿದ್ರಿ, ನೀವು ಧರ್ಮದ ಕೆಲಸ ಮಾಡಿಲ್ಲ.
ಇದೆ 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 ಹೌದು ಹೌದು. ನೋಡಿ, ನೀವು ಅದನ್ನು ನೀವು ಇಲ್ಲಿ ಕೇಳಿ ನೋಡಿ, ಅಲ್ಲ ಧರ್ಮದಲ್ಲಿ ನೀವು ತಗೊಂಡಿದ್ರಿ ತಗೊಂಡಿದ್ರಿ
ನಾವು ಈ ಧರ್ಮದಲ್ಲಿ
ನಾವು ಕಟ್ಟಲ್ಲ ಅಂತ
ಹಾ, ಅದು ಕ್ಲಿಯರ್
ತಗೊಂಡಿದ್ವಿ, ಧರ್ಮದಲ್ಲಿ
ಹೇಳ್ತಿಲ್ಲ ಸರ್,
ಮಾಡ್ಬೇಕು ಅಷ್ಟೇ.
ನಾನು
ಕಟ್ತೀವಿ ನಾವು.
ಈಗ
ಹೇಳ್ತೀನಿ ತೇರ, ಧರ್ಮದಲ್ಲಿ ತಗೊಂಡಿದ್ವಿ, ಧರ್ಮದಲ್ಲಿ ತಗೊಂಡಿದ್ವಿ ಅಂತ ಹೇಳ್ತಿದ್ರಲ್ಲ, ಇಷ್ಟು ವರ್ಷ ಅನ್ಯಾಯವೇ ಕಡಿಸ್ಕೊಂಡಿದ್ರಲ್ಲ, ಅದೆಲ್ಲ ಹೋಗ್ಬೇಕು.
ಹಾ ಇಲ್ಲ ಹಾ
ಹತ್ತು ವರ್ಷ ಹನ್ನೆರಡು ವರ್ಷಕ್ಕೆ ಬರೇ ವರ್ಷ ಹತ್ತು ಸಾವಿರ ರೂಪಾಯಿ ಗೋಲ್ಮಾಲ್ ಆದ್ರೂ ಎಷ್ಟು ದುಡ್ಡು ಆಯ್ತು?
ನೋಡಿ, ನೀವು ನಿಮ್ಗೆ
ನಿಮ್ಮಂತ ಬಡವರಿಗೆ ಒಂದ್ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು
ಸರಿ ಆಯ್ತು ಆಯ್ತು. ಇ ಎಮ್
ನಾವು ಕಟ್ಟಲ್ಲ
ಆಗುತ್ತೆ, ಒಂದ್ ಲಕ್ಷ
ಇ ಎಂ
ಅಂತ ಹೇಳ್ತಿಲ್ಲ,
ಇಪ್ಪತ್ತು ಸಾವಿರ.
ಈಗ ಈ ಸಿ ಎಂ
ಕಟ್ತೀವಿ. ನಮಗೆ ಬ್ಯಾಂಕಿನ ಪಾಸ್ಬುಕ್ ಬೇಕಷ್ಟೇ.
ಕಟ್ಟಲ್ಲ ಅಂತ ಹೇಳ್ತಿಲ್ಲ, ನಾನು ಕಟ್ಟಿಸ್ತೀನಿ.
ನೋಡಿ, ಅದೇ ಅದೇ
ನನಗೆ
ನಾವು ಕಟ್ತೀವಿ.
ನೋಡಿ ಅಮ್ಮ, ಈ ಸೀಮಾ
ನನಗೆ ಬ್ಯಾಂಕ್ ಪಾಸ್ಬುಕ್ ಬೇಕು ಸರ್.
ನಾವು
ಹಾ,
ಇವರು ಮೂರು ವರ್ಷಕ್ಕೆ ಸಾಲ ತಗೊಂಡಿದಾರಲ್ಲ, ಇವ್ರೀಗ ಒಂದು ಎರಡು ವರ್ಷದಲ್ಲಿ ಸಾಲ ಚುಕ್ತಾ ಆಗ್ತದೆ, ಇವ್ರಿಗೆ ಬಡ್ಡಿ ರಿಯಾಯಿತಿ ಆಗುದಿಲ್ವಾ
ಯಾಕಂದ್ರ ದುಡ್ಡು ದೇವ್ರ ಹೆಸರ ಮೇಲೆ ತಗೊಂಡ್ಬಿಡಿದೀವಿ, ಕಟ್ತೀವಿ ನಾವು.
ಅದು ಅದೆಲ್ಲಾಗುತ್ತೆ ಆಗಲ್ಲ, ಅಷ್ಟು ಒಂದೇ ಸರಿ ಕಟ್ಟಿಸ್ಕೊಂತಾರೆ.
ಇದರಲ್ಲಿ? ಅಯ್ಯೋ ದೇವ್ರಮ್ಮ, ನೀವು ನೋಡಿ, ಅದೇ ನಿಮ್ಮ ತಪ್ಪು ತಿಳುವಳಿಕೆ ಸರ್. ನೋಡಿ ಸರ್, ಅಮ್ಮ ಈಗ ನೀವು ಎಷ್ಟು ಈಗ ಎರಡು ಲಕ್ಷ ವ್ಯವಹಾರ ಮಾಡಿದ್ರಾ?
ಇರೋದು ಅಮೌಂಟ್ ಅಷ್ಟೇ ಕಟ್ಟಿಸ್ಕೊಂತಾರೆ ಸರ್. ನೀವು ಹಿಂಗೆ ತಪ್ಪು ತಿಳುವಳಿಕೆ ತಪ್ಪು ತಿಳುವಳಿಕೆ ಅಂತ ಹೇಳ್ಬಿಟ್ಟು ನಮ್ಮನ್ನ ಇಷ್ಟು ದಿವಸ ಮಾಡ್ರೆ ಸಾಕು ಸರ್.
ಈ ಈ ಡೇಟ್ಗೆ ಇಲ್ಲಿ ಕೇಳಿ, ನೀವು ಕನ್ಫ್ಯೂಸ್ ನೀವು ಕನ್ಫ್ಯೂಸ್ ಮಾಡಬೇಡಿ.
ನಾನು ಕನ್ಫ್ಯೂಸ್ ಆಗಲ್ಲ, ನೀವು ಕನ್ಫ್ಯೂಸ್ ಮಾಡಬೇಡಿ ನನ್ನ. ನನಗೆ ಬೇಕಷ್ಟೇ ಅದು ಡಾಕ್ಯುಮೆಂಟ್ಸ್ ಬೇಕಾದ್ರೆ ದುಡ್ಡು ಕಟ್ಸೋದು.
ನೋಡಿ ನೋಡಿ, ನಾವು ನಿಮಗೆ ಏನು ಕೊಡ್ಬೋದು ಅದನ್ನ ಹೇಳ್ತಿದ್ದೀನಿ. ಈ ಡೇಟ್ಗೆ ಇವತ್ತು
ಮತ್ತೆ ಏನಮ್ಮ, ನೀವು ಯಾರು ನಮ್ಮ ಸಂಘದ ಹತ್ತು ಜನ ಆಗಿದ್ದೀರಲ್ಲ, ಕರೆಕ್ಟ್ ತಾನೇ? ಬೇಕೋ ಬೇಡೋ ಎಲ್ಲರೂ ಕರೆಕ್ಟ್ ಹೇಳಿ.
ಹ್ಮ್ ಆ ಮನೆಗೆ ಹೋದ್ಮೇಲೆ
ಕಟ್ಟೋದಿದ್ರೆ ಕಟ್ಕೊಳ್ರಿ.
ನೋಡಿ, ನಿಮಗೆ ಬಿಲ್ಕುಲ್ ನಾವು ಬ್ಯಾಂಕ್
ಅಲ್ಲೊಂದ್ ಮಾತು ಇಲ್ಲೊಂದ್ ಮಾತು ಆಡಂಗಿಲ್ಲ,
ಹಾ,
ಸ್ಟೇಟ್ಮೆಂಟ್ ಕೊಡಕ್ಕೆ ಬರೋದಿಲ್ಲ.
ಕರೆಕ್ಟಾಗಿ ಮಾತಾಡ್ಬೇಕು
ಬಾಯ್ ಕೊಡಕ್ ಬರಲ್ಲ, ನಾ ಕಟ್ಟಕ್ ಬರೋದಿಲ್ಲ
ಆ, ನೀವು ನೋಡಿ, ದಯಮಾಡಿ ಅರ್ಥ
ಅಷ್ಟೇ.
ಹಾ,
ಮಾಡ್ಕೊಳ್ತೀವಿ ಅಂತ ಭಾವಿಸ್ತೇನೆ.
ವಾರ ವಾರ
ಅದನ್ನ ಹೇಳ್ತಿಲ್ಲ.
ಯಾರು
ನೀವು
ವಾರಕ್ಕೊಂದ್ಸರಿ ಸ್ಟೇಟ್ಮೆಂಟ್ ಬೇಕು
ಫೋನ್ಗಳು
ಬ್ಯಾಂಕಿನ ಪಾಸ್ಬುಕ್
ನಮಗೆ.
ಮಾಡಂಗಿಲ್ಲ.
ಬರಲ್ಲ ಅಂದ್ರೆ ನಾವು ಕಟ್ಟಕ್ ಬರಲ್ಲ.
ನೋಡಿ ನೋಡಿ ನೋಡಿ, ಇಲ್ಲಿ ಕೇಳಿ, ನಿಮಗೆ ನಾವು
ಅದೇ ಮತ್ತೆ ಕಟ್ಲಿಲ್ಲ ಅಂತಂದೇಳಿ ಫೋನು
ಪಾಸ್ಬುಕ್ ನಮಗೆ
ನಮ್ಮ S K D R D P B C trust
ಮಾಡಂಗಿಲ್ಲ.
ಹಾ,
ಆಗಿರೋದ್ರಿಂದ ಯಾವ ರೀತಿಯ ರಿಪೋರ್ಟ್ ಬೇಕು, ಯಾವ
ಬಿ
ನಮಗ್ ನ್ಯಾಯ ಬೇಕು.
ರೀತಿ ಸರ್?
ಸಿ ಟ್ರಸ್ಟ್ ಇಂದ ಬೇಕಾಗಿಲ್ಲ ನನಗೆ ಬ್ಯಾಂಕ್.
ನಾವು ಬಿ ಸಿ ಟ್ರಸ್ಟ್ ಸರ್, ಹೌದು, ನಮಗೆ ಹಾ ಹೌದು ಸರಿ
ನೀವು ಟ್ರಸ್ಟ್ನರ್ ಸರಿ, ನೀವು ಟ್ರಸ್ಟ್ನರ್ ಸರ್, ನೀವು ಮನೆ ಯಜಮಾನ, ಮನೆ ಯಜಮಾನನ ನೀವೆಲ್ಲರನ್ನೂ ಹೊರಗಡೆ ಒಳಗಡೆ ಇಟ್ಬಿಟ್ಟು ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕನ್ನೋದು ಏನಿಲ್ಲಲ್ಲ.
ಸರ್, ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ ಏ ಸ- ನೋಡಿ ನೋಡಿ ನಿಮಗೆ ಯಾರ್ದಾದ್ರೂ ಅಮ್ಮ,
ಸ್ವತಂತ್ರವಾಗಿರಕ್ ಬಿಡಿ ಸಂಘದವ್ರನ್ನ, ಸ್ವತಂತ್ರ ಆಗಿರಕ್ ಬಿಡಲ್ಲ. ನಿಮ್ ಕಮ್ಮಿ ಮಿಷನ್ ಯಾಕೆ ಇಟ್ಕೊಂಡಿದ್ರಿ ಇನ್ನು? ಸ್ವತಂತ್ರವಾಗಿರ್ರಿ ಬಿಡಿ, ಸ್ವತಂತ್ರವಾಗಿ ಬಿಡ್ರಿ.
ಒಂದು ಕೆಲಸ ಮಾಡಲಿ ಸರ್,
ನಿಮಗೆ ಯಾರಿಗಾದ್ರೂ ಒತ್ತಡ ಮಾಡಿದೀವ ಸಾಲ ತಗೊಳ್ಳಿ ಅಂತ?
ಒತ್ತಡ ಮಾಡಿಲ್ಲ, ನಾವು ಬಂದಿದೀವಿ ಸ್ವಾಮಿ, ಬಂದಿದ್ವಿ ಬಂದಿದ್ವಿ ಅಂತ ಹೇಳ್ಬಿಟ್ಟು ಒಂದೇ ಸರಿ ಕುತ್ತಿಗೆ ಮೇಲೆ ಕಾಲಿಡೋದಲ್ಲ.
ಸಾರಿ, ಆಯ್ತು, ಓಕೆ ಓಕೆ. ಹಾ ನೋಡಿ, ನಾವು ಅಂಥದ್ದು ಎಲ್ಲಿ ತನಕ ಮಾಡಿ
ಒಂದು ಕೆಲಸ ಮಾಡಿ, ಅಲ್ಲ ಅಲ್ಲ ಒಂದು ಒಂದು ಕೆಲಸ ಮಾಡಿ, ಏನು ನೀವು ಧರ್ಮಸ್ಥಳ ಸಂಘದ ಮೂಲಕ ತಗೊಂಡಿದ್ದೀರಿ ಎಲ್ಲವನ್ನು ಕ್ಲಿಯರ್ ಮಾಡಿ, ನಾವು ನಿಮ್ಮ ಸಂಘನ ಬಿಟ್ಟು ನಿಮ್ಮ ಸ್ವತಂತ್ರವಾಗಿ ನೀವು ಸಂಘ ನಡೆಸಿಕೊಂಡು ಹೋಗಿ
ಹಾ
ಹೋಗ್ಬೋದು, ನಿಮ್ಗೆ ಅಗ
ಹೋಗ್ಬೋದು ಆರಾಮದಲ್ಲಿ.
ಕೊಡ್ತೀವಿ ತಡಿ, ಬಿಡ್ತೀವಿ. ನಮ್ ಇಷ್ಟು ದಿವಸ ಕಟ್ಟಿದ್ ಲೆಕ್ಕ ಯಾರು ಕೊಡ್ತಾರೆ? ಎಷ್ಟು
ಕೊಡ್ತೀವಿ.
ಕಟ್ಟಿದ ಎಲ್ಲ ಲೆಕ್ಕ
ಕಟ್ಟಿದ್ನಿ, ಏನ್ ಕೊಡ್ತೀನಿ?
ಇವತ್ತು ಹೇಳಿ ಪ್ರತಿಯೊಂದನ್ನು ಕೊಡೋಣ
ಎಲ್ಲ ಲೆಕ್ಕವನ್ನು ಬ್ಯಾಂಕಿಂದ ಸರಿ, ಎಲ್ಲ ಲೆಕ್ಕವನ್ನು ಕೊಡ್ತೀವಿ.
ಬ್ಯಾಂಕಿಂದ ಕೊಡ್ರಿ. ಇಷ್ಟು ದಿವಸ ಎಲ್ಲ ಕಟ್ಟಿಸ್ಕೊಂಡಿದ್ರಲ್ಲ, ಇನ್ಶೂರೆನ್ಸ್ ಬಾಂಡಿನ ಲೆಕ್ಕ ಇಲ್ಲ.
ನೋಡಿ.
ಒಂದೊಂದು ಬ್ಯಾಂಕ್ ಒಂದೊಂದು ಇನ್ಶೂರೆನ್ಸ್ ನಮಗೆ ಸ್ಲಿಪ್ ಕೊಟ್ಟರೆ ಇನ್ಶೂರೆನ್ಸ್ ಕಟ್ಟಿ ಎಲ್ I C slip ಬರ್ತದೆ. ಎಲ್ I C ಕಟ್ಟಿದ್ರೆ ಯಾರನ್ನ ಎಲ್ I C ಮಾಡ್ಸಿರೋರು ಇದ್ದೀರಾ?
ಹಾ,
ಯಾರನ್ನ ಇದ್ದಾರೆ? ಎಲ್ I C ನೀವು ದುಡ್ಡು ಕಟ್ಟಿದ್ರೆ ಸ್ಲಿಪ್ ಕೊಡ್ತಾರೆ ನಿಮ್ಗೆ ಹಿಂದೆನೆ.
ಅಯ್ಯೋ ಅ- ಅಯ್ಯೋ, ಕೊಟ್ಟಿಲ್ವಾ
ಇವರೆಲ್ಲ ಕೊಡ್ತಾರೆ, ಇವ್ರು ನಿಮ್ಗೆ ಕೊಟ್ಟಿದಾರಾ? ಸ್ಲಿಪ್ ಎಲ್ಲಿ ಕೊಡ್ತಾರ್ರಿ?
ಇಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಲೆಟರ್ ಸ್ಟೇಟ್ ಅಮ್ಮ ಇಲ್ಲಿ ಕೇಳಿ ಬಾಂಡ್.
ಬಾಂಡ್ ಕೊಡ್ತಾರೆ, ಬಾಂಡ್
ಬಾಂಡ್ ಅಲ್ಲ ಅಕ್ಕ.
ಬಾಂಡ್ ಅವ್ರ ಹತ್ರನೇ ಇರುತ್ತೆ, ನಮಗ್ ಕೊಟ್ಟಿಲ್ಲ.
ಬಾಂಡ್ ಬಾಂಡ್ ಕೊಡ್ತಾರೆ. ನಮ್ಮ
ಅಣ್ಣ ಇಲ್ಲಿ ಕೇಳಿ,
ಬಾಂಡ್ ನೀವು ಸಾಲ ತಗೊಂಡಾಗ
ಸಂಘದ ಅಧ್ಯಕ್ಷ ಯಾರು, ಮಾಸ್ಟರ್ ಯಾರು ಇರ್ತಾರೆ ಅವ್ರ ಹತ್ರ ಇರ್ಬೇಕು, ನಿಮ್ಮ
ಅಣ್ಣ ಇಲ್ಲಿ ಅಣ್ಣ ಇಲ್ಲಿ ಇಲ್ಲಿ
ಸಾಲ ಕೊಟ್ಟಾಗ
ಹತ್ರ ಹಾಕಿರ್ತೆ
ಇಲ್ಲಿ ಕೇಳಿ, ಒಂದು ನಿಮಿಷ ಒಂದು ನಿಮಿಷ
ಲೋನ್ ಕೊಡ್ತೀವಿ
ಒರಿಜಿನಲ್ ಬಾಂಡ್ ಹಾಕಿಟ್ಕೊಂಡಿರ್ತೀರಿ ನೀವು.
ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ಇವರು ಬಾಂಡ್ ಮಾಡಿದ್ದಾರೆ, ಬಾಂಡ್ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಬಂದೆ, ನೀವು ಇರ್ಲಿಲ್ಲ ಆಗ.
ಮತ್ತೆ
ಅಮ್ಮ ಅಮ್ಮ ಒಂದು ನಿಮಿಷ, ಇವರು ಯಾರು ಬಾಂಡ್ ಮಾಡ್ಬೇಕಂತ ನಾವು ಒತ್ತಡ ಮಾಡೋದಿಲ್ಲ.
ಮಾಡಿದಾರೆ,
ಅಮ್ಮ
ಮಾಡ್ತಾರೆ ಸರ್, ಒತ್ತಾಯ ಮಾಡ್ತಾರೆ,
ಮಾಡಿದಾರೆ ಸರ್, ಮಾಡಿದ್ದಾರೆ.
ಇಲ್ಲಿ ಕೇ- ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಒತ್ತಾಯ
ಬಾಂಡ್
ಒಂದ್ ನಿಮಿಷ
ಮಾಡ್ಸ್ಲೇಬೇಕಂತ ಒತ್ತಾಯ
ಮಾಡ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ
ಮಾಡ್ತಾರೆ,
ಹಾ, ಬಾಂಡ್
ನೀವು ಅಮ್ಮ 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 ಇಲ್ಲಿ ಅಮ್ಮ ಇಲ್ಲಿ ಕೇಳಿ, ಇಲ್ಲಿ ಒಂದು ಲಕ್ಷ ತಗೊಂಡವ್ರಿಗೆ ಯಾರಾದ್ರೂ ಬಾಂಡ್ ತಗೊಂಡಿದ್ದವ?
ಬಾಂಡ್ ಮಾಡ್ಬೇಕಂತ ಒತ್ತಾಯ ಮಾಡ್ತಾರೆ.
ನಿಮಗೆ ಎರಡು ಲಕ್ಷ ಅಗತ್ಯ ಇದ್ರೆ ನೀವು ಬಾಂಡ್ ಮಾಡಿ.
ನೀವು ಅಗತ್ಯ ಇತ್ತು ನಿಮ್ಗೆ ಎರಡು ಲಕ್ಷ, ನೀವು ಬಾಂಡ್ ಮಾಡಿ.
ಅದಲ್ಲ, ಫಸ್ಟ್ ಅವ್ರು ಹೇಳಿರೋದಕ್ಕೆ ಮಾಡ್ಸಿರೋದು ಅದನ್ನ ಬಾಂಡು.
ಅಲ್ಲ ಅಲ್ಲ, ಒಂದ್ ನಿಮಿಷ ಕೇಳೋಣ ಬೇಕಂತ
ಏ ಎರಡ್ ಲಕ್ಷ ಮೂರ್ ಲಕ್ಷ ಬೇಕು ಅಂದ್ರೆ ಬಾಂಡ್ ಮಾಡ್ತೀವಿ ಅಂತ ಹೇಳಿರೋದು.
ಅದಲ್ಲ, ನಮಗೆ
ಒಂದ್
ನೋಡಿ ಅಣ್ಣ,
ಮಾಡ್ಸೋದು ಇರೋದಲ್ಲ,
ಲಕ್ಷಕ್ಕೆ ಯಾರು ಮಾಡ್ಸಿಲ್ಲ.
ಅಣ್ಣ ಸಾರಿ, ಒಂದು ಲಕ್ಷ ತನಕ ಯಾವುದೇ ಭದ್ರತೆ
ಇವ್ರು ದುಡ್ಡು ಕಟ್ಟಿ ಬಿಡ್ತು ಬಿಡ್ತು ಮಾಡ್ಸು ಮಾಡ್ಸು ಅಂದ್ರೆ.
ಬೇಕು ಅಂದ್ರೆ ಮಾಡ್ತೀವಿ ಅಂತ ಹೇಳಿರೋದು.
ನಮಗೆ ಬೇಡ, ನಾವು ಭದ್ರತೆ ತಗೊಳ್ಳೋದಿಲ್ಲ. ತಗೊಂಡಿದ್ರೆ ನೀವು ಈಗ ನಾನು ಹೇಳಿದೆ ಎರಡು.
ಸರ್ ಜೀವ.